ದರ್ಶನನ ಹೊರಗ ತಂದ ತರ್ತಾನೆ. ಇದು ನನ್ನ ಬಂಡಾರ ಮೇಲೆ ಆಣೆ, ಸುಳ್ಳು ನಾಟಕ ನಡೀದಿಲ್ಲ ನನ್ನ ಮಗನ. ಇವತ್ತ ನನಗ ದೇವಿಗೆ ಏನೇ ತುಳಿತೈತಿ ಅದನ್ನ ನಾನ್ ನುಡಿತೇನಿ ಮಗನ.
ಆಯ್ತು.
ನನ್ನ ನುಡಿ ಸುಳ್ಳಾಗಲ್ಲ, ನನ್ನ ನುಡಿ ಸತ್ಯ ಮಾಡಿ ಗೆದ್ದು ತೋರಿಸ್ತಾನೆ ಅಪ್ಪ. ಈಗ ದರ್ಶನನ್ನ ಬಿಡುಗಡೆ ಮಾಡ್ಕೊಂಡ್ ಬರ್ಬೇಕು ಅನ್ನೋದು ಬಹಳ ಆಸೆ ನನಗೂ ಐತಿ ಮಗನ ಎಲ್ಲವಾಗ. ಹೌದಾ? ಒಂದು ಹುಡುಗಿ ದರ್ಶನ ಬರು ಮಠ ನಿನ್ನ ಭಂಡಾರ ನಾನು ಹಚ್ಚಲ್ಲ ತಾಯಿ. ಯಾವತ್ತ ನೀನು ಸತ್ಯ ತೋರಿಸ್ತಿದಿ ಅವತ್ತ ನಿನ್ನ ಭಂಡಾರ ಹಚ್ಕೊಂಡು ನಿನ್ನ ಗಿರಿಗೆ ನಾನು ದೀಣಂಸರ ಹಾಕ್ತಾನೆ ಅಂತ ಒಂದ್ ಮಗಳು ಕೇಳ್ಕೊಂಡಾಳ ನನ್ನ ಮಗನ.
ಹಾಂ, ಹೌದವ್ವ.
ಹೌದಾ? ದರ್ಶನ ಸತ್ಯದಿಂದ ನಾನು ಬಿಡ್ಕೊಂಡ್ ಬರ್ತಾನೆ ಮಗನ. ಯಾಕೆ ಹೇಳ, ಯಾವತ್ತು ಜಗತ್ತಿನಾಗ ಸತ್ಯನ ಗೆಲ್ಲತೈತಿ, ಸುಳ್ಳು ನಾಟಕ ನಡೀದಿಲ್ಲ ನನ್ನ ಮಗನ. ಹೌದಾ? ಸದ್ಯ ನಿಂತ ನೀ ತೊಡಿ ತೊಟ್ಟು ಏನು ನಂದಕ್ಕತೆ ಏನ ಅವ್ರದಕ್ಕತೆ ನೋಡ್ತಾನಿ ನನ್ನ ಮಗನ.
ಹೌದು.
ಆದ್ರ ಆದಷ್ಟು ಲಘು ಸತ್ಯ ನ್ಯಾಯನ ಹೊರಗೆ ತರ್ತಾನಿ ಮಗನ, ಜಗತ್ತಿನ ಗಿಡಿನ ಹೊರಗೆ ತರ್ತಾನಿ. ಯಾಕಂದ್ರ ಜಗತ್ತಿನಾಗ ಹೆಸರು ತರು ಅಂತ ಒಳಗ ಜೈಲ್ನಾಗ ಇಟ್ಟಾರ ಸುಮ್ಮನ ಮಗನ. ಹೌದಾ?
ಹಾಂ.
ಇದೆಲ್ಲ ನಾಟಕ ನನ್ನ ಮಗನ. ತಪ್ಪು ಮಾಡ್ದವ್ರು ಒಬ್ಬರು, ಮಾಡ್ಲಿಲ್ದವ್ರು ಅನ್ಭೋಗ್ಸಕತ್ತಾರ. ಇದು ಜಗತ್ತಿಗೆ ಗೊತ್ತೈತಿ. ಈ ಮೈಲಾರಪ್ಪ ನುಡಿ ಕೊಟ್ಟಿದ್ದು ತಪ್ಪುದಿಲ್ಲ ನನ್ನ ಮಗನ. ಆದಷ್ಟು ಲಘು ದರ್ಶನನ ಹೊರಗೆ ತಂದ ತರ್ತಾನೆ, ಜಗತ್ತಿಗೆ ಹೆಚ್ಚಿನ ಬೆಳಿ ಪವರ್ ನಾನು ಕೊಟ್ಟ ಕೊಡ್ತಾನೆ ನೋಡ್ ಮಗನ. ಇದು ನನ್ನ ಬಂಡಾರ ಮೇಲೆ ಆಣೆ ನನ್ನ ಮಗನ. ಹೌದಾ?
ಹೌದು.
ಸತ್ಯದಿಂದ ಆ ತಂದೆ ಇವ ಜಗತ್ತಿಗೆ ಅನ್ನ ಹಾಕಿದ ಪುರುಷಾಮ, ಪ್ರಾಣಿ ಪಕ್ಷಿಗಳಿಗೆ ಅನ್ನ ನೀಡ್ಯಾನ, ಕಷ್ಟ ಅಂತ ಬಂದವ್ರನ್ನ ದಾರಿ ತೋರ್ಸ್ಯಾನ. ಆದ್ರೆ ಇದು ಜನರಿಗೆ ಗೊತ್ತಾಗಿಲ್ಲ. ಒಳಗ್ ಹಾಕಿದ್ರೆ ಬಗ್ಗತೈತಿ ಅಂತ ಒಳಗ್ ಹಾಕ್ಯಾರ. ಅದ್ರ ಹಿಂದ ಮೈಲಾರಪ್ಪದನ ಬಗ್ಗಂದಿಲ್ಲ. ಅದನ್ನ ಹೆಂಗೋ ಮಾಡಿ ನಾನು ಹೊರಗೆ ತರು ಮಠ ನಾನು ಬಿಡುದಿಲ್ಲ. ಈ ಭಂಡಾರ ಹಿಡ್ದಾನೆ ಅಂದ್ರ ಈ ಭಂಡಾರದ ನಾನು ಅಲ್ಲಿಗೆ ಕಳಿಸ್ತಾನೆ ನನ್ನ ಮಗನ. ಹೌದಾ? ಈ ಭಂಡಾರ ಅವನ ಪಾಲಿಗೆ ಇವತ್ತ ಬಂಗಾರ ಆಗೈತಿ.
ಹೌದವ್ವ.
ತಪ್ಪು ನುಡಿ ನುಡ್ದವ್ರಿಗೆ ಶಿಕ್ಷೆ ನಾನ ಕೊಡ್ತಾನೆ. ನನ್ನ ಭಂಡಾರ ಮುಟ್ಟಿ ಅಣಿ ಮಾಡ್ತಾನೆ. ಆದಷ್ಟು ಲಗೋ ದರ್ಶನನ ಜಗತ್ತ ಕಿಲಾಡಿನ ಹೊರಗೆ ತರ್ತಾನೆ ನೋಡು ಮಗನ. ಬಡವರಿಗೆ ಕುಡ್ರಿಗೆ ಕುಂಟ್ರಿಗೆ ಗೊತ್ತಿಲ್ಲ ದುಡ್ಡು ಕಳಿಸ್ತಾನ ನನ್ನ ಮಗನ. ಹೌದಾ? ಇವತ್ತ ಅವನ್ಲಿಂದ ಎಷ್ಟೋ ಜನ ಬದುಕ್ಯಾರ. ಆದ್ರ ಒಬ್ರು ಕಿತ್ತು ನ್ಯಾಯ ಹೇಳಾಕ ಬರವಲ್ರು. ಯಾಕಂದ್ರ ಸುಳ್ಳು ನಾಟಕ ಇದು. ಸತ್ಯ ನಾಟಕ ಆದ್ರೆ ಹೇಳಾಕ್ ಬರ್ತಾರ ನನ್ನ ಮಗನ. ಅವರು ಒಂದ ತಾಯಿಗೆ ಚಂದ ಹುಟ್ಟಿದ ಮಕ್ಕಳಾದ್ರೆ ಅವ್ರ ಅವನ ನ್ಯಾಯದಿಂದ ಹೊರಗೆ ತರ್ತಾರ ನೋಡ್ ಮಗನ. ಗೆದ್ದ ಗೆಲ್ಲತಾನ, ಹೊರಗೆ ಬಂದ ಬರ್ತಾನ, ಇನ್ನೂ ಜಗತ್ತಿಗೆ ಮೆರಿತನ ನೋಡು ಮಗನ. ಈ ಪವಾಡ ನಡಿಲಿಲ್ಲ ಅಂದ್ರ ನನ್ನ ಮೈಲಾರ ಲಿಂಗಪ್ಪ ಅಂತ ಕರಿಯಬಾಡ್ರಿ ನನ್ನ ಮಗನ. ಇದು ಸತ್ಯ ಐತಿ, ನಾ ಗೆದ್ದು ತರ್ತಾನೆ ನೋಡು ಮಗನ, ಬೇಲು ತರ್ತಾನೆ. ನಾ ಹೆಂಗ ಮಾಯಿಗಾರ ಅಂತ ಕೋರ್ಟ್ನ್ಯಾಗ ಅಂತ ಜಡ್ಜ್ ಆಗಿ ನಾನು ಭೂಮಿನ ಗೆದ್ದು ಬಂದ ಮಗ ನಾನು. ಹೌದಾ? ನನಗೊಬ್ರು ಭೂಮಿ ದಾನ ಕೊಟ್ಟಿದ್ರು ಮಗನ.
ಹಾಂ
ಆ ಭೂಮಿನ ಹೊಳ್ಳಿ ಹಾಕಕತ್ತಿದ್ರು. ಅಂತದ್ರಾಗ ಕೋರ್ಟ್ನ್ಯಾಗ ಕುಂತ ನನ್ನ ನ್ಯಾಯ ನಾನ ಗೆದ್ಕೊಂಬಂದಾನಿ. ಇವತ್ತ ಸತ್ಯ ನ್ಯಾಯ ಗೆದ್ದಾಗ ಗೆಲ್ಲತಾನಿ, ಅವನು ನಾನು ಹೊರಗೆ ತಂದ ತರ್ತಾನಿ ಮಗನ. ಅವಾಗ ನೀನ್ ಹೇಳಿ ಅಂತ ಅವತ್ತ ಅವನ ಬಂದು ಭೇಟಿ ಆಗ್ಬೇಕ ನನ್ನ ಗುಡ್ಡಕ್ಕ. ಹೌದು ಮಗನ, ಹಂಗ ಮಾಡಿ ನಾ ತೋರ್ಸೇ ತೋರಿಸ್ತಾನಿ, ನಾನು ಬಿಡುದಿಲ್ಲ.
ಹೌದು.
ಇವತ್ತ ಸುಳ್ಳು ಅಂತ ಆಡ್ದವ್ರ ಮನೆಗೆ ಶಿಕ್ಷೆ ನಾನು ಕೊಟ್ಟ ಕೊಡ್ತಾನೆ ನೋಡಿ, ಹೆಂಗ್ ಹೊಡಿತೇನೆ ಹೆಂಗಿಲ್ಲ ನೀನ ನೋಡ್ಕೊಂತ ಹೋಗ್ ಮಗನ.
ಇಸ್ಕೊ ಕೊಡು.
ಆದ್ರೆ ಭೂಮಿ ಮ್ಯಾಲೆ ಸತ್ಯ ಇರ್ಬೇಕು ಮಗನ, ಸುಳ್ಳು ನಾಟಕ ಯಾವತ್ತು ನಡೀದಿಲ್ಲ ಮಗನ. ಇವತ್ತು ನಾ ಅನುಭವಿಸಿದ್ದು ಇನ್ನೊಬ್ರು ಅನುಭವಿಸೇ ಅನುಭವಿಸ್ತಾರ ನನ್ನ ಮಗನ.
ಹಾಂ
ಹೌದಾ? ಆಲ್ರೆಡಿ ಚಲೋ ಆಗೈತಿ ಇದು. ಏನಂದ್ರ ನಮ್ಮಪ್ಪ ತಂದೆ ಬಿಡುಗಡೆಯಾಗಿ ಬರ್ತಾನ ನೋಡು ಮಗನ. ನಾನು ಭಂಡಾರ ಹಿಡ್ದಾನೆ ಅವತ್ತೊಂದ್ ದಿನದಲ್ಲೇ ಸಿಟ್ಟು ಬರ್ಕೋಬೇಡ ಮಗನ.
ಹಾಂ
ಅವತ್ತೊಂದ್ ದಿನದಲ್ಲೇ ಅವ್ರ ತಾಯಿ ಅವ್ರು ಬಂದು ಅವ್ರ ಬಳಗನ ಸುಳ್ಳು ಹೇಳಿಬಿಟ್ರು.
ಅವತ್ತಿನ ದಿನದಲ್ಲಿ.
ಹೌದು, ಅವ್ರು ಆಡಿದ್ದು ಸುಳ್ಳಿದು.
ಯಾ
ಯಾಕಂದ್ರೆ ಕಣ್ಣಾರೆ ನೋಡಿ ಹಿಡಿಬೇಕಿತ್ತು, ಅವ್ರು ಕಣ್ಣಾರೆ ನೋಡ್ಲಿಲ್ಲ, ತಪ್ಪು ಹೊರಿಸಿ ಕೈ ಬಿಟ್ರು ನನ್ನ ಮಗನ.
ಹಾಂ
ಯಾವತ್ತು ತಾಯಿ ಮಗಂದು ಸುಳ್ಳು ಹೇಳ್ಬಾರ್ದು, ಸತ್ಯ ಗೆದ್ಕೊಂಬರ್ಬೇಕು. ಈಗ ಅದನ್ನ ತರಾಕತ್ತ ನಾನ, ಸತ್ಯ ಹೇಳು ಸುಳ್ಳು ಆಡ್ಬೇಡ ಅಂತ ಹೇಳಿ ಅದನ್ನ ಮೊದ್ಲು ತರಾಕತ್ತ ನನ್ನ ಮಗನ. ಹೌದಾ? ನಾ ಮಾಡೇ ಕೊಡ್ತಾನ ಮಗನ.
ಹೇಳಿದ್ದು.
ಯಾಕಂದ್ರ ಚೇರ್ನ್ಯಾಗ ಹೆಚ್ಚಿನ ಪವರ್ ಅವಂದೈತಿ ಅಂದು ಒಳಗ್ ಹಾಕ್ಸ್ಯಾರ ಮಗ.
ಆಯ್ತು.
ಅರ್ಥಾತ್ ಮಗನ, ಎಲ್ಲಾದ್ರಾಗೂ ಕಿಂಗ್ ಅವ.
ಹಾಂ
ಅದ ಅನ್ನಕ್ ಬರುದಿಲ್ಲ ಮರಯ್ಯ.
ಹಾಂ ತಾಯಿ
ನಾನು ಒಂದು ಸಾಲಿ ಕಲ್ತಿಲ್ಲ ಏನಿಲ್ಲ, ಗುಡ್ದಯ್ಯ ಕುರುಬ ನಾನು. ಕುರುಬಗ ನನಗೇನು ಗೊತ್ತು ಮಾರಯ್ಯ. ಇವತ್ತ ಕಿಂಗ್ ಅವನಾಗಿ ಬರ್ತಾನ ನನ್ನ ಮಗನ.
ಎಲ್ಲರಪ್ಪ ಮಹಿಳೆಯರ. ಹಾಂ
ಹೌದಾ? ಎಲ್ಲಾದ್ರಾಗೂ ದರ್ಶನಿಂದ ಎತ್ತಿದ ಪವರ್ ಐತೆ ಅಂತ ಅವ್ರವ್ರ ನಾಟಕ ಮಾಡ್ಕೊಂಡು ಮಾಡ್ಯಾರ ಮಗನ. ಎಲ್ಲಾರು ಸತ್ತುಳು ಪಿಕ್ಚರ್ ಮಾಡ್ದ ಕರೆ ಇತ್ತಂದ್ರ ಎಲ್ಲಾರು ನಿಂತವನ್ ಗೆದ್ಕೊಂಬಂದ್ರ ಉಷ್ಟ್ರು ಶಾಣ್ಯಾರ ನೋಡ್ ಮಗನ ಅವ್ರು.
ಅಲ್ಲ ಅಲ್ಲಪ್ಪ, ಈಗ ಅಷ್ಟು ಸಪೋರ್ಟಾಗಿ ನೀನು ನಿನ್ನ ತಂದೆ, ಅವನ ಒಳ್ಳೆತನ ಏನು ಕಂಡೆ ನೀನು ಅವನಲ್ಲಿ?
ಹೌದಾ? ಹಾ,
ಅವನು ಬಿಡುಗಡೆ ಮಾಡಿಸ್ಬೇಕು.
ಅವನಲ್ಲೇ ನೋಡಿಲ್ಲ ಮಗನ, ಹತ್ತು ಪ್ರಾಣಿಗೆ ಅನ್ನ ಹಾಕಿದ್ದು ನಾನು ಕಂಡೆ.
ಹಾಂ ಆಯ್ತವ.
ಹೌದು ಮಗನ, ಇವತ್ತ ಮನುಷ್ಯ ಹಾಕಿದ್ದು ನಿಯತ್ತಿಲ್ಲ, ಒಂದ್ ರೂಪಾಯಿ ನಿಯತ್ತಿಟ್ಕೊಂಡಿಲ್ಲ.
ಹಾಂ ಹಾಂ
ಹತ್ತು ಪ್ರಾಣಿಗೆ ಅನ್ನ ಹಾಕ್ಯಾನ. ಆ ಪ್ರಾಣಿಲಿಂದ ನಾನು ಇವತ್ತು ಸತ್ಯ ನುಡ್ಯಾಕತ್ತಾನ ಮಗನ.
ಹಾಂ
ಇವತ್ತ ಒಂದೊಂದು ಪ್ರಾಣಿ ಅಲ ಅಲ ಅಂದ್ ಹೋಗ್ಯಾವು. ಹೌದು ಮಗನ, ಎಲ್ಲೈತಿ ಕುಂಟ್ರಿಗೆ ಕುಂಟ್ರಿಗೆ ತನಗ ತಿಳಿದಷ್ಟು ದಾನ ಮಾಡಿ ಬಂದ ಬಂದನ.
ಹಾಂ
ಆದ್ರೆ ನಾಲ್ಕು ಜನಕ್ಕ ನಾನು ಅನ್ನ ಕೊಟ್ಟನಿ ಅಂತ ಆ ಯಪ್ಪ ಹೊಗಳಿಲ್ಲ ನನ್ನ ಮಗನ. ಯಾಕಂದ್ರೆ ಹೊಗಳಿದ್ರೆ ಅದು ನನ್ನ ಹೆಸರು ಚಂದಲ್ಲ ಅಂತ ಮುಚ್ಚಿ ಕೊಟ್ಟಾನ. ಒಂದು ಈ ಕಡೆ ತಾಲೂಕಿನ್ಯಾಗ ಒಂದು ಗ್ರಾಮದಾಗಿರ ಬೆಂಗಳೂರಾಗ ಒಂದು ಕಾಪಿ ಕಾಲಿಲ್ದವ ಕಾಪಿ ಮರಾಕತ್ತಾನ ಗೊತ್ತಾ?
ಹೌದು.
ಇವತ್ತವನ ಹೊಗಳ ಕಾರಣ ಅವನ
ಪಾನಿಪುರಿ ಅಮ್ಮ.
ಒಂದು ಟೀದು ನಡ್ದೈತಿ ಮಗನ.
ಹಾಂ ಹಾಂ ಅಮ್ಮ.
ಹೌದು ಮಗನ, ಅದು ಇನ್ನೊಂದಿಷ್ಟು ನಿಂಗೆ ತಡಿ, ಟೀದ್ ಹೊರಗೆ ಬರ್ತತೆ ಇಲ್ಲ ನೋಡಿ ಅಂತ ನೀನು.
ಹಾಂ ಅಮ್ಮ.
ಹೌದಾ? ಇವತ್ತವ ಅಷ್ಟು ಮೆರ್ಯಾಕತ್ತಾನ ಅಲ್ಲಿ.
ಅಪ್ಪ ಒಂದು ಕಟ್ಟಿ ಇಟ್ಕೊಂಡು ಕುಂತವ, ವಯಸ್ಸು ಹೋದವ, ಅವನಿಗ ಇಷ್ಟು ರೊಕ್ಕ ಕದ್ದು ಮುಚ್ಚಿ ದಾನ ಮಾಡಿ ಬಂದಾನ ಮಗ ಅವ. ಹೌದಪ್ಪ, ಇವತ್ತು ಅಂತವನ್ನ ಪರಮಾತ್ಮ ಉಳಿಸ್ಕೊಂಡ್ ಬರದಿಲ್ಲ ಅಂತ ಮಾಡಿ ನಮ್ಮ ಮಗನ ಉಳಿಸ್ಕೊಂಡು ಬಂದ ಬರ್ತಾನ, ಅವ್ನ್ ಹೊರಗ್ ಬಂದ ಬರ್ತಾನ. ಹೌದಾ? ಅವೇನ ಸ್ವಲ್ಪ ಎಣ್ಣೆ ಹಾಕೊಂತ ನೋಡ್ ಮರೆ, ಅದ್ರಾಗ ಸ್ವಲ್ಪ ತಪ್ಪು ನುಡ್ದು ಬಿಡ್ತಾನ.
ಹಾಂ,
ಏನು ನುಡಿಲಿ ಏನ್ ಮಾಡ್ಲಿ ಅಂತ ಗೊತ್ತಾಗದನ, ಏನ್ ನುಡಿಯಾಕ ಅವನಿಗೆ ಗೊತ್ತಾಗದನ, ಏನೋ ನುಡ್ದು ಬಿಡ್ತಾನ ನನ್ನ ಮಗನ. ಹೌದಾ? ಇವತ್ತ ಒಂದು ಚರಿತ್ರೆನ ನಾ ಬಿಚ್ಚಿಟ್ಟನೆ.
ಹೌದು.
ಅವ ಇದಕ್ಕೆ ಸೇರು ಮುಂದ ಕೂಳು ಕೂಳು ನೀರ್ ನೀರ್ ಅಂದ್ ಇದಕ್ಕೆ ಸೇರ್ಯಾನ.
ಹಾಂ ನವ
ಇದರ್ಲಿಂದ ಅವ ಅನ್ನ ಕಂಡಾನ. ಇದನ್ನ ಮುಣುಗಿಸಬೇಕಂತ ಜಗ್ಗ ಮಂದಿ ನಿಂತಾರ. ಹೌದಾ? ತರಬಾರ್ದು ಇವನ್ನ ಅಂತ ನಾ ತಂದ ತರ್ತಾನೆ. ಜಗತ್ತಿಗೆ ನುಡಿಯವ ನಾನ, ಜಗತ್ತಿಗೆಲ್ಲವ ನಾನ. ನನ್ನ ಮುಂದೆ ಸುಳ್ಳು ನುಡಿದು ನಿಂತಾರಂದ್ರ ನಾನು ಬಿಡುದಿಲ್ಲ. ಇದನ್ನ ಸತ್ಯ ಮಾಡಿ ನಾ ತೋರ್ಸೇ ತೋರಿಸ್ತಾನೆ ನನ್ನ ಮಗನ ನೋಡ ನೀನ್.
ಅವ್ವ,
ಹೌದಪ್ಪ, ಇದು ರಾಜಕೀಯ ಒಳಗ ಏನೋ ಒಂದು ಸಿಟ್ಟಿಲೆ ಅಂದ್ಬಿಟ್ಟ. ಸಿಟ್ಟಿಲೆ ಅಂದಾಗ ಯಾರಿಗೆ ಗೊತ್ತಾಗೋದಿಲ್ಲ ಹೊರಗೆ ಜನಕ್ಕೆ. ಅಲ್ಲಿಂದ ವಾರ್ತಾಗಳು ಹೇಳ್ತಾರ ನೋಡಿ, ಏನ ಏನಂತಾರ ಅವ್ರಿಗೆ,
ನ್ಯೂಸ್ ನ್ಯೂಸ್ ಅವರು.
ನ್ಯೂಸ್ನವ್ರಿಗೆ ಒಂದು ತಪ್ಪು ಮಾತಾಡಿದ.
ಹ್ಞೂ,
ಹೌದಾ? ಅದರ ಸಲುವಾಗಿ ಅವರು ಇವರು ಸಿಟ್ಟಿಟ್ಟು ಇದು ಮಾಡಿದ್ದು ಕತ್ವಂತ್ರ. ಇದು ರಾಜಕೀಯ ಅವ್ರದ್ದು ಕೈ ಇಲ್ಲ ಮಗನ. ಮಾಡ್ದವ್ರ ಬ್ಯಾರೆ, ಉಣ್ಣವ್ರ ಬ್ಯಾರೆ ಆಗ್ಯಾರ. ಎಡಿ ಉಣ್ಣವ ಇನ್ನೊಬ್ಬ ಅದ, ಹೆಸರು ಕೆಡದು ಇಲ್ಲೇ ಆತ ಮಗನ. ಹೌದಾ? ಅದು ಬೇಕಂತ ಮಾಡಿಲ್ಲ, ಏನೋ ಮಾಡಕ್ ಹೋಗಿ ಏನೋ ಮಾಡಿಬಿಟ್ರ ಅವ್ರು. ಹೌದು ಮಗನ, ಇದ್ರಾಗ ಮಾತ್ರ ಒಂದ್ ರೂಪಾಯಿ ದರ್ಶನಂದ ಯಾವ ಕಾರಣಕ್ಕೂ ಕೈ ಇಲ್ಲ.
ಹೌದಾ?
ಕೈ ಹಾಕದವ್ರ ಬ್ಯಾರೆ, ನಡೆದಿದ್ದ ಬ್ಯಾರೆ ನೋಡು ನನ್ನ ಮಗನ.
ಇದು ಸತ್ಯ ಮೈಲಾರಲಿಂಗಪ್ಪ, ನಿನ್ನ ನಿನ್ನ ಸತ್ಯನ ನುಡಿತಾ ಇದೀಯ ಇವತ್ತು, ಜಗತ್ತಲ್ಲಿ ಎಲ್ಲರೂ ನೋಡ್ತಾರೆ.
ಹಾ ಹೌದು ಮಗನ, ಸತ್ಯ ನುಡಿತೇನೆ, ತೊಡಿ ತೊಟ್ಟು ನಿಂದಿರ್ತಾನ ನಾನು. ಯಾಕಂದ್ರ ಹಿಂದ ಇಂದಿರಾ ಗಾಂಧಿ ಸಾಯಿ ಮುಂದ ನಾನು ನುಡಿದಿದ್ದ ಪವಾಡ ಇನ್ನೂ ಐತಿ. ಯಾಕೆ ಹೇಳ, ಆಕಾಶಕ್ಕ ಗುಂಡು ಬೀಳ್ತೈತಲೇ ಪರಾಕ್ ಅಂತ ನಾನು ನುಡಿದಿದ್ದೆ.
ಹಾಂ, ಹೌದು.
ಹೌದಾ? ಅವಾಗ ಇಂದಿರಾ ಗಾಂಧಿ ಹೊಡ್ತು ಬಿತ್ತು ಮಗನ.
ಹಾಂ,
ರಾಜಕೀಯ ಒಳಗ ಕಿತ್ತಾಟ ನಡಿತೈತಿ, ಹಸ್ತ ಗೆದಿತೈತಿ, ಹೂವು ಸೋಲತೈತಿ ಅಂತ ಹೇಳಿದ್ದೆ ಮಗನ. ಹೌದಾ? ಹೂವು ಸೋಲ್ತ, ಹಸ್ತ ಗೆದಿತು ನನ್ನ ಮಗನ.
ಹೌದು.
ನಾ ನುಡಿದಿದ್ದು ನುಡಿ ಯಾವತ್ತು ತಪ್ಪದಲ್ಲ ನನ್ನ ಮಗನ. ರೋಗ ಜಗತ್ತ ಉಳ್ಳು ಅಂತದ್ ಬರ್ತೈತಿ ಅಂತ ಹೇಳಿದ್ದೆ. ಅವತ್ತಿನ ದಿನ ಕೊರೋನಾ ವೇಸ್ದಾಗ ನಾನು ಎತ್ತಿ ಹಾಕಿದೆ ಮಗನ. ಈ ವರ್ಷ ಕಾಣಿಕ ಕುತ್ಕೊಂಡು ಜನರಿಗೆ ನಂದು ಕೇಳೋಣ ಮಗನ, ಬಾರ ತುಣಿವಿಗೆ ನಾನು ಹೆಂಗ ನುಡಿತೇನೆ ಅವಾಗ ನೋಡೋಣ ಮಗನ, ನನ್ನ ಪವಾಡ ನೋಡೋಣ. ಅವ್ರು ಎಲ್ಲಿ ಕರಿತಾರ ಅಲ್ಲಿ ಬಂದು ಸತ್ಯ ಒಂದನೇ ಹೇಳ್ತಾರ ಮಗನ ನಾನು. ಹೌದಾ? ಯಾಕಂದ್ರ ಜಗತ್ತು ನಿಂತಿದ್ದ ನಾನು ಉಗುರ್ ಮ್ಯಾಗ ಮಗನ, ನಾ ನುಡಿದಿದ್ದ ನಡಿ ಇಲ್ಲೇ. ಯಾಕಂದ್ರೆ ಈ ವರ್ಷ ಮಳಿ ಬರ್ತೈತೆ ಅಂದ್ರೆ ಬರ್ಸ್ತಾನೆ, ಮಳಿ ಬರುದಿಲ್ಲ ಅಂದ್ರೆ ನಾನು ಬರೋದೇ ಇಲ್ಲ ಮರ. ಹೌದಾ?
ಈ ಸತ್
ಅಂತ ಪವಾಡ ನಾ ಮಾಡೋಂಗ ಚಾಲೆಂಜ್ ಹಾಕ್ಯಾರ ಅಂದ್ರ ಅವ್ರು ಅವ್ರಿಗೆ ಏನ್ ಮಾಡ್ತಾನೆ ಗೊತ್ತಿಲ್ಲ. ನೋಡ್ ಮಗನ, ಒಟ್ಟ ನನ್ನ ಅಪ್ಪನ ಹೊರಗೆ ತಂದ ತರ್ತಾನೆ. ಪ್ರಾಣಿಗಳಿಗೆ ಅನ್ನ ಅಂತ ಶಕ್ತಿ ನಾ ಕೊಟ್ಟಾಗ ಕೊಡ್ತಾನೆ. ಹೌದು, ಅನಾಥ ಸಾಲಿ ನಡ್ಸ್ಬೇಕು, ಕುಟ್ರು ಕುಂಟ್ರದು ನೋಡ್ಕೋಬೇಕು. ಹೌದಾ? ಎಷ್ಟು ಪ್ರಾಣಿ ಬರ್ತಾವ ಅಷ್ಟು ಜೋಪಾನ ಮಾಡ್ಬೇಕು ನೋಡ್ ಮಗನ. ನನಗ ಅವು ಮಾಡಿದ್ದ ನನಗ್ ಖುಷಿ ಇವತ್ತ. ಯಾರಿಗೆ ದಿಕ್ಕಿಲ್ಲ, ಯಾರಿಗೆ ದೆಸೆ ಇಲ್ಲ, ಅಂಥವ್ರಿಗೆ ಇವತ್ತವ ಅನ್ನ ಹಾಕ್ಯಾನ ಅಂತ ಒಂದವ್ರಿಗೆ ಗೊತ್ತಾಗಿಲ್ಲ ಬೆಲೆ. ಏನೋ ಹೊಸ ಗಾಡಿ ಹೋಗಿ ನಿಂದರ್ಸಿ ಆರು ಹೊಡೆದ್ರು, ಇವ್ರು ಹೊಡೆದ್ರು, ಅದನ್ನ ಮಾಡಿದ್ರು, ಇದನ್ನ ಮಾಡಿದ್ರು. ಏನಂದ್ರ ಅವನು ಮುರಿಯಾಕ ಮಾಡಿದ್ರು ಮರಯ್ಯ. ಇದನ್ನೆಲ್ಲ ಸಂಚು ಪಕ್ಕ ಇದು ಮುರಿದಿದ್ದ ಇದು ಕೆಲಸ.
ಸರಿ.
ಅವ ತಪ್ಪು ಮಾಡಿಲ್ಲ, ತಪ್ಪು ಮಾಡ್ದನ ಒಳಗ ಹಾಕ್ಯಾರ. ಹಂಗ ಹೆದರಿಕೆ ಹಾಕಂದ್ರ ನಾ ತಗದ ಬಂದನಿ ಅಂತ ಅರ್ಥ.